ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ಏಕಾಗ್ರತೆಯನ್ನು ಹೇಗೆ ಹೆಚ್ಚಿಸ್ಕೊಳ್ಳೋದು ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನನಗೆ ಮೆಸೇಜ್ ಮಾಡ್ತಕ್ಕಂಥವ್ರು ಮಕ್ಕಳಿಗೆ ಯಾವ್ದಾದ್ರು ಯೋಗ ಇದ್ದರೆ ಹೇಳ್ಕೊಡಿ ಅಂತ ಕೇಳಿದ್ದೀರಿ. ಹಾಗಾಗಿ ಮಕ್ಕಳ ನೆನಪಿನ ಶಕ್ತಿ ಮತ್ತು ಅವರ ಏಕಾಗ್ರತೆಯನ್ನು ಹೆಚ್ಚಿಕೊಳ್ಳೋದಕ್ಕೆ ಈ ಒಂದು ಎಕ್ಸಸೈಸನ್ನು ಮಾಡ್ಕೊಳ್ಳೋಣ. ದೊಡ್ಡವರು ಸಹ ಮಾಡ್ಕೊಳ್ಳೋದ್ರಿಂದ ನಮ್ಮ ರಕ್ತದೊತ್ತಡವನ್ನು ನಿಯಂತ್ರಿಸ್ಬೋದು ಮತ್ತು ನಮ್ಮ ನೆನಪಿನ ಶಕ್ತಿ ಮತ್ತು ನಮ್ಮ ಏಕಾಗ್ರತೆಯನ್ನು ಹೆಚ್ಚಿಸ್ಕೊಳ್ಬೋದು. ಬನ್ನಿ, ಆ್ಯಂಕಲ್ ಸ್ಟ್ರೆಚ್ ಬ್ರೀತಿಂಗ್ ಎಕ್ಸಸೈಸ್ ಅಥವಾ ನಮ್ಮ ಹಿಮ್ಮಡಿಗಳನ್ನು ಒತ್ತಡಗೊಳಿಸಿ ಉಸಿರಾಟದ ವ್ಯಾಯಾಮವನ್ನು ಮಾಡ್ತಾ ಬರೋಣ. ಬನ್ನಿ, ಹೇಗೆ ಮಾಡೋದು ಜೊತೆಗೆ ಮಾಡ್ತಾ ಬರೋಣ. ಬನ್ನಿ ನೋಡಿ, ಸಮಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಬೇಕು. ತಾಡಾಸನ ಸ್ಥಿತಿಗೆ ಸ್ವಲ್ಪ ಎದೆ ಭಾಗವನ್ನು ಮೇಲೆತ್ಕೊಳ್ಬೇಕು. ನಿಮಗೆ ಗೊತ್ತಾಗಲಿ ಅಂತ ಒಂದು ಬದಿಗೆ ನಿಂತು ಮಾಡ್ತೀನಿ, ನೋಡ್ತಾ ಬನ್ನಿ. ನಿಮ್ಮ ಕಾಲುಗಳನ್ನು ಮೇಲೆತ್ತುತ್ತಾ ನಿಮ್ಮ ಕೈಗಳನ್ನು ಮೇಲೆತ್ತಬೇಕು. ನಿಮ್ಮ ಪಾದಗಳನ್ನು ಹಾಗೆ ಸ್ಟ್ರೆಚ್ ಮಾಡ್ಕೊಳ್ತಾ ನೋಡಿ, ನಾವು ದೀರ್ಘ ಉಸಿರನ್ನು ತೆಗೆದುಕೊಂಡಿದ್ದೀವಿ. ಈಗ ಉಸಿರನ್ನು ದೀರ್ಘವಾಗಿ ಹೊರಹಾಕ್ತಾ ನಿಮ್ಮ ಎರಡು ಕೈಗಳನ್ನ ನಿಧಾನವಾಗಿ ಕೆಳಗಿಳಿಸ್ಬೇಕು. ನಿಮ್ಮ ಪಾದವನ್ನ ಬೆರಳಿಂದ ನಿಧಾನವಾಗಿ ಕೆಳಗಿಳಿಸ್ತಾ ಮತ್ತೆ ಉಸಿರನ್ನ ದೀರ್ಘವಾಗಿ ಪಡ್ಕೊಳ್ತಾ ನೋಡಿ, ನಿಮ್ಮ ಪಾದದ ಬೆರಳುಗಳ ಮೇಲೆ ನಿಂತ್ಕೊಳ್ಬೇಕು. ದೇಹದ ಏಕಾಗ್ರತೆ ಹೆಚ್ಚಾಗ್ತದೆ, ಮನಸ್ಸಿನ ಏಕಾಗ್ರತೆ ಹೆಚ್ಚಾಗ್ತದೆ. ನೋಡಿ, ಹಾಗೆ ನಿಧಾನವಾಗಿ ಉಸಿರನ್ನ ಹೊರ ಹಾಕ್ತಾ ಇನ್ಹೇಲ್ ಡೀಪ್ಲಿ, ಎಕ್ಸೇಲ್ ಡೀಪ್ಲಿ. ನಿಮ್ಮ ಪಾದ ಮತ್ತು ಕೈಗಳು ಒಂದೇ ಸಮನೆ ಮೇಲೆ ಎತ್ತಬೇಕು. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಅಷ್ಟೇ ದೀರ್ಘವಾಗಿ ಹೊರ ಹಾಕ್ತಾ ಪಾದ ಮತ್ತು ಕೈಗಳು ಕೆಳಗಡೆ ಬರಬೇಕು. ನೋಡಿ, ಹೀಗೆ ಪ್ರತಿದಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಏಕಾಗ್ರತೆ ಹೆಚ್ಚಾಗ್ತದೆ, ನೆನಪಿನ ಶಕ್ತಿ ಹೆಚ್ಚಾಗ್ತದೆ ಮತ್ತು ನಮ್ಮ ರಕ್ತದೊತ್ತಡ ನಿಯಂತ್ರಣ ಬರೋದಕ್ಕೆ ಸಹಕಾರಿಯಾಗ್ತದೆ. ಮಕ್ಕಳಿಗೆ ಮಾಡ್ಕೊಳ್ಳಿ, ಅವರ ವಿದ್ಯಾಭ್ಯಾಸ ಉತ್ತಮವಾಗಲಿ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.